ತೊಂಬತ್ತೆರಡು ವರ್ಷಗಳ ಇತಿಹಾಸದಲ್ಲಿ ಮೊಟ್ಟಮೊದಲ ಬಾರಿಗೆ ಜೂನ್ ತಿಂಗಳಿನಲ್ಲಿ ಭರ್ತಿಯಾಗಿರುವ ಕೆ.ಆರ್.ಎಸ್ ಅಣೆಕಟ್ಟಿಗೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಅವರು ಬಾಗಿನ ಅರ್ಪಿಸಿದ ನಂತರ ವೇದಿಕೆ ಕಾರ್ಯಕ್ರಮ ನಡೆಯಿತು. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಮತ್ತು ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ರಥವನ್ನ ಮುನ್ನಡೆಸ್ತಾ ಇರುವಂತಹ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಕೃಷಿಕ ಮಿತ್ರನಾಗಿರುವಂತಹ ರೈತ ಬಂಧು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಮಂಡ್ಯ ಕೃಷಿ ಸಚಿವರು ಆಗಿರುವಂತಹ ಶ್ರೀ ಎನ್ ಚಲುವರಾಯಸ್ವಾಮಿ ಅವರು, ಮಾನ್ಯ.
ನಂತರ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಇವತ್ತು ಒಂದು ಇತಿಹಾಸ ನಿರ್ಮಾಣ ಆಗಿದೆ. ಕನ್ನಂಬಾಡಿ ಅಣೆಕಟ್ಟೆ ಒಂದು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ನಿರ್ಮಾಣ ಆಯಿತು. ಅಲ್ಲಿಂದ ಇಲ್ಲಿವರೆಗೆ ತೊಂಬತ್ಮೂರು ವರ್ಷ ಆಗಿದೆ. ತೊಂಬತ್ಮೂರು ವರ್ಷಗಳಲ್ಲಿ ಜೂನ್ ತಿಂಗಳಲ್ಲೇ ಅಣೆಕಟ್ಟೆ ಭರ್ತಿಯಾಗಿರೋದು ಇತಿಹಾಸದಲ್ಲಿ ಇದೇ ಮೊದಲು ಎಂದರು.
ಕನ್ನಂಬಾಡಿ ಕಟ್ಟೆ ನಿರ್ಮಾಣ ಆಗಿ ಸಾವಿರದ ಒಂಬೈನೂರ ಮೂವತ್ತೆರಡನೇ ಇಸ್ವಿ, ಸಾವಿರದ ಒಂಬೈನೂರ ಮೂವತ್ತೆರಡು, ಅಲ್ಲಿಂದ ಇಲ್ಲಿವರೆಗೆ ತೊಂಬತ್ಮೂರು ವರ್ಷಗಳಾಗಿದ್ದಾವೆ. ಇವತ್ತು ಇತಿಹಾಸ ನಿರ್ಮಾಣ ಆಗಿದೆ. ಈ ತೊಂಬತ್ತು ಮೂರು ವರ್ಷಗಳಲ್ಲಿ ಜೂನ್ ತಿಂಗಳಲ್ಲೇ ಕನ್ನಂಬಾಡಿ ಕಟ್ಟೆ ಭರ್ತಿಯಾಗಿರ್ತಕ್ಕಂಥದ್ದು ಇದೇ ಮೊದಲು ಇತಿಹಾಸದಲ್ಲಿ. ಇಲ್ಲಿವರೆಗೆ ನಮಗೆ ಅಂಕಿಅಂಶಗಳನ್ನು ಸಿಗ್ತಕ್ಕಂಥದ್ದು ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿಯಿಂದ. ನಲವತ್ತನೇ ಇಸ್ವಿಯಿಂದ ಅಂಕಿಅಂಶಗಳನ್ನು ನೋಡಿದ್ರೆ ಸಾವಿರದ ಒಂಬೈನೂರ ನಲವತ್ತು ಒಂದನೇ ಇಸ್ವಿನಲ್ಲಿ ನೂರ ಇಪ್ಪತ್ತು ಪಾಯಿಂಟ್ ಒಂಬತ್ತು ಸೊನ್ನೆ ಅಡಿ ಭರ್ತಿಯಾಗಿದೆ. ನೂರ ತೊಂಬತ್ತು ಅಲ್ಲ, ನೂರ ಇಪ್ಪತ್ತು ಪಾಯಿಂಟ್ ಒಂಬತ್ತು ಅಡಿ. ಒಟ್ಟು ಇದರ ಪೂರ್ಣ ಕೆಪಾಸಿಟಿ ಇರ್ತಕ್ಕಂಥದ್ದು ನೂರ ಇಪ್ಪತ್ನಾಲ್ಕು ಅಡಿ. ಈ ನೂರ ಇಪ್ಪತ್ನಾಲ್ಕು ಅಡಿ ಯಾವಾಗಲೂ ಕೂಡ ತುಂಬಿರಲಿಲ್ಲ. ಕೆ ಆರ್ ಎಸ್ ಕೆಪಾಸಿಟಿ ಇರ್ತಕ್ಕಂಥದ್ದು ನೂರ ಇಪ್ಪತ್ನಾಲ್ಕು ಅಡಿ, ಸುಮಾರು ನಲವತ್ತೊಂಬತ್ತು ಟಿ ಎಂ ಸಿ ನೀರು, ನಲವತ್ತೊಂಬತ್ತು ಟಿ ಎಂ ಸಿ ನೀರು.
ಯಾವಾಗಲೂ ಕೂಡ ಸಾವಿರದ ಒಂಬೈನೂರ ಮೂವತ್ತೆರಡನೇ ಇಸ್ವಿಯಿಂದ ಇಲ್ಲಿವರೆಗೆ ಜೂನ್ ತಿಂಗಳಲ್ಲಿ ನೂರ ಇಪ್ಪತ್ನಾಲ್ಕು ಅಡಿ ಆಗಿರಲಿಲ್ಲ. ನೂರ ತೊಂಬತ್ಮೂರು ವರ್ಷಗಳಲ್ಲಿ ಎಪ್ಪತ್ತಾರು ವರ್ಷಗಳು ಭರ್ತಿಯಾಗಿದ್ದಾವೆ.
ಡಿಸಿಎಂ ಡಿಕೆ ಶಿವಕುಮಾರ್ ಮಾತನಾಡಿ, ಕಾವೇರಿ ಜಲಾನಯನ ಪ್ರದೇಶಕ್ಕೆ ಎರಡು ಸಾವಿರ ಕೋಟಿಗೂ ಹೆಚ್ಚು ಅನುದಾನ ನೀಡಲಾಗಿದೆ. ಪ್ರತಿ ಕ್ಷೇತ್ರವನ್ನು ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡಲಾಗುತ್ತಿದೆ. ಮಂಡ್ಯ ಜಿಲ್ಲೆ ಒಂದಕ್ಕೆ ಒಂದು ಸಾವಿರ ಕೋಟಿಗೂ ಹೆಚ್ಚು ಅನುದಾನಕ್ಕೆ ಅನುಮೋದನೆ ನೀಡಲಾಗಿದೆ ಎಂದು ತಿಳಿಸಿದರು.
ಕಾವೇರಿ ಜಲಾನಯನ ಪ್ರದೇಶಕ್ಕೆ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿ ಈ ವರ್ಷ ಅನುದಾನಗಳನ್ನ ನಮ್ಮ ಸಭೆಯಲ್ಲಿ ಮುಖ್ಯಮಂತ್ರಿಗಳು ನಾವೆಲ್ಲ ಕೂತ್ಕೊಂಡು ಮುಂಜೂರಾತಿಯನ್ನು ಮಾಡಿದ್ದೇವೆ. ಪ್ರತಿ ಕ್ಷೇತ್ರಕ್ಕೂ ಕೂಡ ನಾವು ಗಮನದಲ್ಲಿ ಇಟ್ಕೊಂಡಿದ್ದೇವೆ. ಬರೀ ಮಂಡ್ಯ ಜಿಲ್ಲೆಗೆ ಈಗಾಗಲೇ ಒಂದು ಸಾವಿರ ಕೋಟಿಗೂ ಹೆಚ್ಚು ಹಣ ಈಗಾಗಲೇ ನಾವು ಅನುಮೋದನೆಯನ್ನ ನಾವು ನೀಡಿದ್ದೇವೆ. ಫೈನಾನ್ಷಿಯಲ್ ಡಿಸಿಪ್ಲಿನ್ಗೋಸ್ಕರ ನಮ್ಮ ಆರ್ಥಿಕ ಇಲಾಖೆಯವರು ಹಂತ ಹಂತವಾಗಿ ಒಂದೊಂದೇ ಬಿಡುಗಡೆಯನ್ನ ಮಾಡ್ತಾರೆ. ಇನ್ನ ಬಜೆಟ್ ಆಗಿ ಇನ್ನ ಒಂದು ತಿಂಗಳು ಕೂಡ ಆಗಿಲ್ಲ, ತಾಳ್ಮೆಯಿಂದ ಇರಬೇಕು. ಏನ್ ಮಾತು ಕೊಟ್ಟಿದ್ದೇವೆ ಮಾತನ್ನ ಉಳ್ಕೊಳ್ ಉಳಿಸ್ಕೊಳ್ತೇವೆ. ಇದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಒಂದು ಬದ್ಧತೆ. ಇವತ್ತು ನಾವು ತಮಿಳುನಾಡಿಗೆ ನೀರು ಬಿಡಬೇಕು. ಹತ್ತೊಂಬತ್ತು ಟಿ ಎಂ ಸಿ, ಒಂಬತ್ತು ಟಿ ಎಂ ಸಿ ಹೋಗ್ಬೇಕಾಗಿತ್ತು. ಮೂವತ್ತಕ್ಕೂ ಹೆಚ್ಚು ಟಿ ಎಂ ಸಿ ನೀರನ್ನ ಇವತ್ತು ನೀರನ್ನ ಒದಗಿಸಿದ್ದೇವೆ. ಹೋದ ವರ್ಷ ಕೂಡ ಮುನ್ನೂರಕ್ಕೂ ಹೆಚ್ಚು ಟಿ ಎಂ ಸಿಗಳನ್ನ, ಮುನ್ನೂರೈದು ಟಿ ಎಂ ಸಿಗಳನ್ನ ಬಿಟ್ಟು ನೂರ ಎಪ್ಪತ್ತೇಳು ಟಿ ಎಂ ಸಿಗೆ ನೂರ ಇಪ್ಪತ್ತೆಂಟು ಟಿ ಎಂ ಸಿ ಹೆಚ್ಚಾಗಿ ನಾವು ಬಿಟ್ಟಿದ್ದೇವೆ.
ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಮಾತನಾಡಿ, ಪಂಚ ಗ್ಯಾರಂಟಿಗಳನ್ನು ಸರ್ಕಾರ ಘೋಷಿಸಿದ ಸಂದರ್ಭದಲ್ಲಿ ವಿಪಕ್ಷಗಳು ಆರ್ಥಿಕ ಸ್ಥಿತಿಗತಿ ತಿಳಿಯದೆ ಸರ್ಕಾರ ಗ್ಯಾರಂಟಿ ಘೋಷಿಸಿದೆ, ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡುವುದು ಕಷ್ಟ, ಬೊಕ್ಕಸಕ್ಕೆ ನಷ್ಟವಾಗುತ್ತದೆ ಎಂದು ಟೀಕೆ ವ್ಯಕ್ತಪಡಿಸಿದರು. ಆದರೆ ಇಂದು ಪಂಚ ಗ್ಯಾರಂಟಿಗಳಿಂದ ಸರ್ಕಾರದ ಬೊಕ್ಕಸಕ್ಕೆ ಯಾವುದೇ ತೊಂದರೆ ಉಂಟಾಗದಂತೆ ಪಂಚ ಗ್ಯಾರಂಟಿಗಳು ಯಶಸ್ವಿಯಾಗಿದೆ ಎಂದು ಹೇಳಿದರು.
ಪ್ರಾರಂಭದಲ್ಲಿ ನಾವು ಸರ್ಕಾರ ಮಾಡಿದಾಗ ಅವ್ರು ಕಿರ್ಚಾಡದ್ದು ಮಾತನಾಡದ್ದು ನೀವು ನೋಡಿದ್ರೋ ಇಲ್ವೋ ಗೊತ್ತಿಲ್ಲ. ಏನು ಐದು ಗ್ಯಾರಂಟಿನಲ್ಲಿ ಇವರೆಲ್ಲ ಕೊಳ್ಳಾಗ್ಬಿಡ್ತಾರೆ, ಮಾಡೋಕ್ಕಾಗಲ್ಲ, ನಿಭಾಯಿಸೋಕ್ಕಾಗಲ್ಲ, ಆಲೆ ಆರ್ಥಿಕ ಆಗಿ ಇಲಾಖೆ ಇದು ಸರ್ಕಾರ ಸಮಸ್ಯೆಯಲ್ಲಿದೆ, ನಾವು ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ಕೋಟಿಯನ್ನು ಮನ್ಸಿಗೆ ಬಂದಂಗೆ ಅಪ್ರೂವ್ ಮಾಡಿ ಹೋಗಿದ್ದೀವಿ, ಯಾವ ರೀತಿ ಇವರು ಇವೆಲ್ಲ ಗ್ಯಾರಂಟಿ ಕೊಡ್ತಾರೆ, ನಿಯಂತ್ರಿಸ್ತಾರೆ ಅನ್ನೋದ್ರಿಂದ ಬಿ ಜೆ ಪಿಯವರು ಏನು ಅವರು ತಮಟೆ ತಗೊಂಡು ವಿಧಾನಸೌಧದ ಮುಂದೆ, ಟಿ ವಿಯವ್ರ ಮುಂದೆ, ಕುಮಾರಸ್ವಾಮಿಯವರು, ಯಡಿಯೂರಪ್ಪನ ಮಗ ಬೊಮ್ಮಾಯಿಯವರು ಎಲ್ಲ ಓಡಾಡಿದ್ರು. ಆದರೆ ನಮ್ಮ ಸಿದ್ದರಾಮಯ್ಯನವರ ಅನುಭವ, ಹದಿನಾರು ಆರ್ಥಿಕ ಇಲಾಖೆಯಲ್ಲಿ ಬಜೆಟನ್ನು ಮಂಡಿಸಿದಂಥವರು ಬಹುಶಃ ಹೇಗೆ ಹೂವಿನಂತೆ ಅದನ್ನು ಬಗೆಹರಿಸಿ ಐದು ಗ್ಯಾರಂಟಿಯನ್ನು ಕೊಟ್ಟು ರಾಜ್ಯದ ಉದ್ದಗಲಕ್ಕೂ ಸಮಸ್ಯೆಯನ್ನು ಬಗೆಹರಿಸಿದ್ರು.
ಚಾಮುಂಡೇಶ್ವರಿ ವಿದ್ಯುತ್ ನಿಗಮದ ಅಧ್ಯಕ್ಷ ಹಾಗೂ ಶಾಸಕರಾದ ಎಬಿ ರಮೇಶ ಬಂದಿಸಿದ್ದೇಗೌಡ ಮಾತನಾಡಿ, ಈ ದಿನ ರಾಜ್ಯದ ಇತಿಹಾಸದಲ್ಲಿ ಸುವರ್ಣ ಅಕ್ಷರದಲ್ಲಿ ಬರೆದಿಡುವ ದಿನವಾಗಿದೆ. ಇದೇ ಮೊದಲ ಬಾರಿಗೆ ಜೂನ್ ಮಾಹೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಾಗಿನ ಅರ್ಪಿಸಿದ್ದಾರೆ ಎಂದರು. ಈ ಬಾರಿ ಮೆಟ್ಟೂರು ಅಣೆಕಟ್ಟು ಸಹ ಭರ್ತಿಯಾಗುವುದರಿಂದ ಬಹಳಷ್ಟು ಸಮಸ್ಯೆಗಳು ಪರಿಹಾರವಾಗಿದೆ. ರಾಜ್ಯದ ಅಣೆಕಟ್ಟುಗಳು ಸಹ ಭರ್ತಿಯಾಗಿ ರಾಜ್ಯದ ಜನರು ಹಾಗೂ ರೈತರಲ್ಲಿ ಮಂದಹಾಸ ಮೂಡಿಸಿದೆ ಎಂದರು.
ಡ್ಯಾಮ್ ಸಹ ತುಂಬಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟಿರ್ತಕ್ಕಂಥ ಕಾವೇರಿ ಕಾಮತೆಗೆ ಕಾವೇರಿ ಕಾವೇರಿ ಮಾತೆಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಮೊಟ್ಟ ಮೊದಲನೇ ಬಾರಿಗೆ ಅರ್ಪಣೆ ಮಾಡ್ಲಿಕ್ಕೆ ಬಯಸ್ತೇನೆ. ಶ್ರೀರಂಗನಾಥನ ಕೃಪೆ, ಚಾಮುಂಡೇಶ್ವರಿಯ ಆಶೀರ್ವಾದ, ಕುಲದೇವರು ಕಾವೇರಿ ಬೋರಪ್ಪನ ದಿವ್ಯ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆ ಮಾಡದಿದ್ದಿ ಇವತ್ತು ಎಲ್ಲ ಸಮಸ್ಯೆಗಳಿಗೆ ಉತ್ತರವಾಗಿ ರಾಜ್ಯದ ಎಲ್ಲ ಡ್ಯಾಮ್ಗಳು ತುಂಬಿ ಉಕ್ಕಿ ಹರಿತಾ ಇರ್ತಕ್ಕಂಥ ಈ ಶುಭ ದಿನದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಜೂನ್ ತಿಂಗಳಲ್ಲೇ ಇದನ್ನು ಮಾಡಬೇಕು ಅನ್ನುವಂಥ ಪ್ರಸ್ತಾಪನೆಯನ್ನ ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರ ಮುಂದೆ ಇಟ್ಟಂತ ಸಮಯದಲ್ಲಿ, ಇಲ್ಲ ಈ ಕಾರ್ಯಕ್ರಮವನ್ನ ಇವತ್ತೇ ಜೂನ್ ತಿಂಗಳಲ್ಲೇ ಮಾಡೋಣ, ಇತಿಹಾಸ ಯಾವತ್ತೂ ಮರಿಬಾರ್ದು, ಇತಿಹಾಸದ ಪುಟದಲ್ಲಿ ಈ ದಿನ ನೆನಪಾಗಿ ಉಟ್ಕೊಳ್ಳ ಉಳ್ಕೊಳ್ಕಂತ ಕೆಲಸವನ್ನ ನಾವು ನೀವು ಎಲ್ಲ ಸೇರಿ ಮಾಡೋಣ ಅನ್ನುವಂಥ ಒಂದು ಅವರ ಅನುಮತಿ ಮೇರೆಗೆ.
ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ, ರೇಷ್ಮೆ ಸಚಿವ ಕೆ ವೆಂಕಟೇಶ್, ಸಣ್ಣ ನೀರಾವರಿ ಸಚಿವ ಬೋಸ್ರಾಜ್, ವಿಧಾನಸಭಾ ಶಾಸಕರಾದ Tanveer Sait, Puttaranga Shetty, Uday K M, P Ravikumar, Harish Gowda, E R Krishnamurthy, ವಿಧಾನ ಪರಿಷತ್ ಶಾಸಕರಾದ ಮಧು ಜಿ ಮಾದೇಗೌಡ, ದಿನೇಶ್ ಗೂಳಿಗೌಡ, ಡಾಕ್ಟರ್ ತಿಮ್ಮಯ್ಯ, ವಿವೇಕಾನಂದ, ಸಂಸದರಾದ ಸುನೀಲ್ ಬೋಸ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಉಪಸ್ಥಿತರಿದ್ದರು.